ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಕರಿಯ ಮೂವಿ ನನ್ನ ಫೇವ್ರೇಟ್ ಮೂವಿ ಇದು. ತುಂಬಾ ದಿವಸದಿಂದ ನಾನು ಕಾಯ್ತಾ ಇದ್ದೆ. ಆದ್ರೆ ನಾನು ಸ್ವಲ್ಪ ಚಿಕ್ಕ ವಯಸ್ಸಿಂದಲ್ಲ ಇದು ನೋಡಕ್ ಆಗಿರ್ಲಿಲ್ಲ, ಬರೀ ಮೊಬೈಲ್ ಅಲ್ಲಿ ಟಿವಿಯಲ್ಲಿ ನೋಡ್ತಾ ಇದ್ವಿ. ರಿಯಲ್ ಮತ್ತೆ ಥಿಯೇಟರ್ ನೋಡ್ಬೇಕಂತ ತುಂಬಾ ಎಷ್ಟೋ ದಿನಗಳ ಆಸೆ ಆಗಿತ್ತು, ಕರಿಯ ಮೂವಿ ಬರ್ಬೇಕಾಗ್ತದೆ ಅಂತ. ಅದು ನೆರವೇರಿತು. ಯಾರು ನನಗೆ ಮೂವಿ ಮತ್ತೆ ಕರಿಯ ಮೂವಿ ರಿಲೀಸ್ ರಿಲೀಸ್ ಮಾಡಿ ಅವ್ರಿಗೆ ತುಂಬಾನೇ ಧನ್ಯವಾದಗಳು. ಇನ್ನೊಂದು ಓವರ್ ಆಲ್ ಆಗಿ ಡೈರೆಕ್ಟರ್ಗೆ ಮಾತ್ರ ನಾನು ತುಂಬಾ ಹೃದಯ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತಾ ಇರ್ತೀನಿ. ಇನ್ನೊಂದು ಮತ್ತೆ ಲವ್ ಸ್ಟೋರಿ ಇದೆಯಲ್ಲ, ಅದು ಮಾತ್ರ ಸೂಪರ್ ಆಗಿ ಬಂದಿದೆ. ಮತ್ತೆ ಫೈಟ್ ಸೀನ್ ಆಗಿರ್ಬೋದು, ದರ್ಶನ್ ಬಾಸ್ ಸೀನ್ ಆಗಿರ್ಬೋದು, ಎಂಟ್ರಿ ಮಾತ್ರ ಹೈಲೈಟ್ ಆಗಿದೆ. ಮೀಡಿಯಾದವ್ರನ್ನ ಹೇಳೋ ಒಂದೇ ಒಂದು ಮಾತು ಅಂದ್ರೆ, ಜಾಸ್ತಿ ಪ್ರೀತಿ ಎಳಿಯಕ್ ಹೋಗ್ಬೇಡಿ, ಆದಷ್ಟು ಬೇಗ ನಮ್ಮ ಬಾಸ್ ಹೊರಗ್ಲೇ ಬರ್ಲಿ, ಎಷ್ಟೋ ಜನರುಗಳಿಗೆ ಸಹಾಯ ಆಗುತ್ತೆ. ತುಂಬಾ ಜನ ಕಾಯ್ತಾ ಇದ್ದಾರೆ ಅವ್ರು ಬರ್ಲಿ ಅಂತಾನೆ. ದೇವ್ರು ದೇವ್ರಂತ ಎಷ್ಟೋ ಜನ ಪೂಜೆ ಮಾಡ್ತಿದ್ದಾರೆ. ಆದಷ್ಟು ಬೇಗ ಬಾಸ್ ಹೊರಗ್ ಬಂದ್ರೆ ನಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ, ಎಷ್ಟು ಜನಕ್ಕೆ ಸಹಾಯ ಆಗುತ್ತೆ. ಆದಷ್ಟು ಬೇಗ ನೀವೇನಾದ್ರೂ ತೋರ್ಸಕ್ ಹೇಳ್ತಿದ್ದೀರಾ, ಅದು ತೋರ್ಸಕ್ ಹೋಗ್ಬೇಡಿ ದಯವಿಟ್ಟು. ಯಾಕೆಂದ್ರೆ ನೀವು ಮಾಡೋ ಕೆಲಸ ತುಂಬಾನೇ ಇದೆ. ಒಂದೇ ಒಂದು ಚಿತ್ರನ ಇಡೀ ರಾಜ್ಯಾದ್ಯಂತ ಇಡೀ ಪ್ರಪಂಚದಂತ ವೈರಲ್ ಆಗಿದೆ. ಆದ್ರೆ ಅದನ್ನೇ ಚಿತ್ರನ ನೀವು ಎಷ್ಟೋ ರೇಪ್ಗಳು ಆಗ್ತಾ ಇದೆ, ಮರ್ಡರ್ ಆಗ್ತಾ ಇದೆ. ಮತ್ತೆ ನಿಜ ಹೇಳ್ಬೇಕಂದ್ರೆ ದುನಿಯಾ ವಿಜಯ್ ಸಾರು ಎಲ್ಲೆಲ್ಲೋ ಹೋಗಿ ಹೋಗಿ ಅವ್ರು ಎಲ್ಲ ವಿಡಿಯೋ ಮಾಡ್ಕೊಂಡು ತೋರ್ಸಿದ್ರು, ನೀವು ಹೈಲೈಟ್ ಮಾಡ್ತಾ ಇಲ್ಲ ಅಂದ್ರೆ ಎಷ್ಟೋ ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು ಸಾಯ್ತಾರೆ ಗಾಂಜಾ ಸೇರ್ಕೊಂಡು. ಅವ್ರ ಕಡೆಗೂ ಗಮನ ಕೊಡಿ, ಅವ್ರನ್ನ ಬಿಟ್ಬಿಡಿ. ಅವ್ರೇನು ಕಾನೂನು ವೇಗಿದೆ ಏನು ಇದೆ ತಗೋತಾರೆ, ಅದ್ ಬಿಟ್ಟಾಕ್ಬಿಡಿ. ಎಲ್ಲ ಕಡೆ ಗಮನ ಕೊಡಿ ಪ್ಲೀಸ್. ಆದಷ್ಟು ಬೇಗ ನೀವು ಆ ಕಡೆನೆ ಬರೀ ತೋರ್ಸಕ್ ಹೋಗ್ಬಿಡಿ. ಹೋಮ್ ಮಿನಿಸ್ಟರ್ ನಿಮ್ಗೆ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ಬೇರೆ ವಿಷಯ ಏನಾದ್ರೂ ಹೇಳಿ ಅಂತ. ಹೇಳಕ್ ವಿಷಯ ತುಂಬಾನೇ ಇದಾರೆ. ಅವ್ರಾಗಿ ಅವ್ರು ಪ್ರಶ್ನೆ ಮಾಡಿದ್ರು ನಿಮ್ಮ ಹತ್ರ ಏನೂ ಇಲ್ಲ, ದರ್ಶನ್ ಬಿಟ್ಟು ಬೇರೆ ಪ್ರಶ್ನೆನೇ ಬರ್ತಾ ಇಲ್ಲ, ಅದ್ ಬಿಟ್ಬಿಡಿ. ಬೇರೆ ವಿಷಯ ತುಂಬಾನೇ ಇದೆ, ಆದಷ್ಟು ಬೇಗ ಬೇರೆ ಕಡೆ ಗಮನ ಕೊಡಿ ಅಂತ ಮೀಡಿಯಾದವ್ರಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ. ನಾನ್ ಬೇರೆ ತರ ಕಾಂಟ್ರವರ್ಸಿ ಮಾಡಕ್ ಬೇಡ. ನಾ ಎಲ್ರು ನಮ್ಮವರು, ಎಲ್ರು ನಮ್ಮ ಕನ್ನಡಿಗರು. ಆದಷ್ಟು ನಾವೆಲ್ಲರೂ ಒಂದಾಗ್ಬೇಕು, ಆದಷ್ಟು ಬಾಸು ಒಂದಾಗಿರ್ಲಿ, ಆದಷ್ಟು ಬೇಗ ಬರ್ಲಿ ಅಂತ ನಮ್ದು ಎಲ್ಲರಿಗೂ ಪ್ರಾರ್ಥನೆ.